ಭಾರತ ದೇಶದ ಭವಿಷ್ಯದ ಕುಡಿಗಳಾಗಿರುವ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಯ ಜೊತೆಗೆ ಆರೋಗ್ಯ ಹಾಗೂ ರಕ್ತದಾನದ ಮಹತ್ವದ ಅರಿವು ಮೂಡಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹೊಸಕೋಟೆ ತಾಲೂಕು ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಸುಬ್ರಹ್ಮಣಿ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರೋಟರಿ ಸಂಸ್ಥೆ, ರೆಡ್ ಕ್ರಾಸ್ ಹಾಗೂ ಎಂವಿಜೆ ಮೆಡಿಕಲ್ ಕಾಲೇಜಿನ ಸಹಭಾಗಿತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹೊಸಕೋಟೆ ಪೊಲೀಸ್ ಉಪವಿಭಾಗದ ಡಿವೈಎಸ್ಪಿ ಮಲ್ಲೇಶ್ ಅವರು ಹಾಗೂ ಎಂವಿಜೆ ಆಸ್ಪತ್ರೆಯ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಡಾಕ್ಟರ್ ಪ್ರಮೋದ್ ರವರು, ಡಯಾಬಿಟಿಷಿಯನ್ ಸ್ಪೆಷಲಿಸ್ಟ್ ಡಾಕ್ಟರ್ ಭವನ್ ರವರು ಮತ್ತು ರೋಟರಿ ಸಂಸ್ಥೆಯ ಜೋನಲ್ ಗವರ್ನರ್ ಡಿ ಎಸ್ ರಾಜ್ಕುಮಾರ್ ಅವರು, ರೋಟರಿ ಅಧ್ಯಕ್ಷರಾದ ಸುಬ್ರಹ್ಮಣ್ಯರವರು, ಕಾರ್ಯದರ್ಶಿಯಾದ ಬಚ್ಚಣ್ಣರವರು, ರೋಟರಿ ಟ್ರಸ್ಟ್ನ ಅಧ್ಯಕ್ಷರಾದ ಲಕ್ಷ್ಮಣ್ ಗೌಡರವರು ಸೇರಿದಂತೆ ಸಿ ಡಿ ಸಿ ಸದಸ್ಯರಾದ ಸುರೇಶ್ ಅವರು ಹಾಗೂ ರೋಟರಿಯ ಸದಸ್ಯರುಗಳಾದ ಅರಳೂರು ರಾಜಣ್ಣನವರು ಮತ್ತು ಮೆಡಿಕಲ್ ಸೋಮುರವರು, ಬಚ್ಚೇಗೌಡರವರು, ನಟರಾಜ್ರವರು ಸೇರಿದಂತೆ ಹಲವು ರೋಟರಿಯನ್ಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಮಲ್ಲೇಶ್ ಅವರು, ಹೊಸಕೋಟೆ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಸುಬ್ರಹ್ಮಣ್ಯರವರು, ಟ್ರಸ್ಟ್ನ ಅಧ್ಯಕ್ಷರಾದ ಲಕ್ಷ್ಮಣಗೌಡರವರು ಸೇರಿದಂತೆ ಪ್ರಾಂಶುಪಾಲರಾದ ಆ, ರಾಮಲಿಂಗಯ್ಯ ಟಿ ಬೇಗೂರವರು ಹಾಗೂ ಜೋನಲ್ ಗವರ್ನರ್ ರಾಜ್ಕುಮಾರ್ ಅವರು ಕೂಡ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪ್ರಗತಿಯ ಜೊತೆಗೆ ಆರೋಗ್ಯ ಮತ್ತು ರಕ್ತದಾನದ ಅರಿವು ಬಹಳ ಮಹತ್ವದಾಗಿದ್ದು, ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಪ್ರೀತಿ ಪ್ರೇಮದಲ್ಲಿ ಬೀಳದೆ ತಂದೆ ತಾಯಿಗಳಿಗೆ ಗೌರವ ಕೊಟ್ಟು ಅವರ ಕುಟುಂಬ ಗೌರವವನ್ನು ಕೂಡ ಉಳಿಸುವ ನಿಟ್ಟಿನಲ್ಲಿ ಶಿಕ್ಷಣವನ್ನು ಪಡೆದು ಆರೋಗ್ಯವಂತರಾಗಿ ಸದೃಢ ಕಾಯರಾಗಬೇಕೆಂದು ಕಿವಿ ಮಾತನ್ನು ಹೇಳಿದರು. ಕಾರ್ಯಕ್ರಮದಲ್ಲಿ ಹೊಸಕೋಟೆ ಡಿವೈಎಸ್ಪಿ ಮಲ್ಲೇಶ್ ಅವರು, ಹೊಸಕೋಟೆ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಸುಬ್ರಹ್ಮಣ್ಯರವರು ಮತ್ತು ರೋಟರಿ ಟ್ರಸ್ಟ್ ಅಧ್ಯಕ್ಷರಾದ ಲಕ್ಷ್ಮಣಗೌಡರವರು, ಜೋನಲ್ ಗವರ್ನರ್ ರಾಜ್ಕುಮಾರ್ ರವರು, ಎಂವಿಜೆ ಮೆಡಿಕಲ್ ಕಾಲೇಜಿನ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಪ್ರಮೋದ್ ರವರು ಸೇರಿದಂತೆ ಇತರರು ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದ ಜೊತೆಗೆ ಆರೋಗ್ಯ ಮತ್ತು ರಕ್ತದಾನದ ಬಗ್ಗೆ ಕೂಡ ಕಾಳಜಿಯನ್ನು ಹೊಂದಿ ದೇಶದ ಭವಿಷ್ಯದ ಪ್ರಜೆಗಳಾಗಬೇಕು. ಅಲ್ಲದೆ ಪ್ರೀತಿ ಪ್ರೇಮಕ್ಕೆ ತೊಡಗಿ ತಮ್ಮ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳದೆ ತಂದೆ ತಾಯಿಗಳ ಮತ್ತು ಕುಟುಂಬದ ಗೌರವವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಅವರು ದೇಶದ ಭವಿಷ್ಯದ ಪ್ರಜೆಗಳಾಗಿ ಮುಂದುವರಿಯಬೇಕೆಂದು ಸಲಹೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಧುಮೇಹ ತಜ್ಞರಾದ ಡಾಕ್ಟರ್ ಭುವನ್ ರವರು ಕೂಡ ಮಾತನಾಡಿ, ಮಧುಮೇಹ ಯಾವ ರೀತಿಯಾಗಿ ಬರುತ್ತದೆ, ಅದರಲ್ಲಿರುವ ವಿಧಗಳು ಮತ್ತು ಅದನ್ನು ನಿರ್ವಹಣೆ ಮಾಡಿ ಆರೋಗ್ಯಯುತ ಜೀವನ ನಡೆಸುವುದು ಹೇಗೆ ಎಂಬುದರ ಬಗ್ಗೆ ಅರಿವನ್ನು ಮೂಡಿಸಿದರು.
ಒಂದು ಡಿಗ್ರಿ ಕಾಲೇಜಿನಲ್ಲಿ ನಮ್ಮ ಹೊಸಕೋಟೆ ರೋಟರಿ ಸೆಂಟ್ರಲ್ ವತಿಯಿಂದ ಮತ್ತು ಕಾಲೇ ನಮ್ಮ M U J medical college medical college ವತಿಯಿಂದ ಒಂದು ಒಂದು ಮೆಗಾ ಹೆಲ್ತ್ ಕ್ಯಾಂಪನ್ನು ನಾವಿಲ್ಲಿ ಆರ್ಗನೈಸ್ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ಮೆಗಾ ಹೆಲ್ತ್ ಕ್ಯಾಂಪಲ್ಲಿ ನಮ್ಮ ಎಮ್ ಯು ಜೆ ಮೆಡಿಕಲ್ ಕಾಲೇಜಿನಿಂದ ಸಾಕಷ್ಟು ವೈದ್ಯರು ಇವತ್ತು ಬಂದಿದ್ದಾರೆ. ಅವರು ಸ್ಟಾಫ್ ಸಮೇತ ನಮ್ಮ ಪ್ರಮೋದ್ ಸರ್ ಇದ್ದಾರೆ ಇಲ್ಲಿ. ಅವರೆಲ್ಲ ರೀತಿಯಲ್ಲೂ ಕೂಡ ಟೆಸ್ಟ್ಗಳನ್ನು ಮಾಡ್ತಾರೆ ಮಕ್ಕಳಿಗೆ.
ಇದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ಸ್ಟೂಡೆಂಟ್ಸು ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಹೊಸಕೋಟೆಯಿಂದ ನಮ್ಮ ಭವನ್ ಅವರು, ಡಯಾಬಿಟಿಕ್ ಸೆಂಟರ್ ಅವರು ಕೂಡ ಇಲ್ಲಿ ಸಹಭಾಗಿತ್ವದಲ್ಲಿ ಅವರು ಕೂಡ ಹಾಜರಿದ್ದಾರೆ. ಡಯಾಬಿಟಿಕ್ ಸ್ಪೆಷಲಿಸ್ಟ್ ಅವರು ಅವರು ಕೂಡ ಇಲ್ಲಿ ಹಾಜರಾಗಿದ್ದಾರೆ. ಅವ್ರದ್ದು ಕೂಡ ಟೆಸ್ಟ್ಗಳು ನಡೆಯುತ್ತೆ. ನಮಗೆ ಇವತ್ತು ವಿಶೇಷ ಅಂತಂದರೆ, ನಾವು ಕಾಲೇಜುಗಳನ್ನ ಯಾಕೆ ಆಯ್ಕೆ ಮಾಡ್ಕೊಳ್ತೀವಿ ಅಂತಂದರೆ, ಈ ಮಕ್ಕಳು ಆ, ಈ ಓದೋ ಒಂದು ಈ ಒಂದು ವಯಸ್ಸಿನಲ್ಲಿ ಅವ್ರಿಗೆ ಆರೋಗ್ಯದ ಕಡೆ ಗಮನ ಕೊಡಬೇಕು ಅನ್ನೋದು ಅಷ್ಟೇ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ಒಂದು ಅಂಶ. ಹಾಗಾಗಿ ನಾವು ಮೆಡಿಕಲ್ ಕಾಲೇಜನ್ನು ನಮ್ಮ ರೋಟರಿ ಸಂಸ್ಥೆ ಮತ್ತು ಹೊಸಕೋಟೆ ನಮ್ಮ ಈ ಬ್ಯಾ ಈ ಒಂದು ಡಿಗ್ರಿ ಕಾಲೇಜಿನ ಆ, ನಮ್ಮ ಸುರೇಶ್ ಅವರು ಇಲ್ಲೇ ಇದ್ದಾರೆ, ಸಿ ಡಿ ಸಿ ಮೆಂಬರ್ ಅವರು. ನಾವು ಮೆಡಿಕಲ್ ಕಾಲೇಜನ್ನು ನಾವು ಅಪ್ರೋಚ್ ಮಾಡಿದಾಗ ಅವರು ಭಾಳ ಸ್ಪಂದಿಸಿ ನಮಗೆ, ಇಲ್ಲ, ನಾವು ಕ್ಯಾಂಪ್ ಮಾಡಿಕೊಡ್ತೀವಿ, ನಾವೆಲ್ಲ ಕಡೆ ಮಾಡ್ತಾ ಇದ್ದೀವಿ, ನಾವು ಕಾಲೇಜಲ್ಲಿ ಮಾಡಿಕೊಡ್ತೀವಿ ಅಂತ ಒಪ್ಪಿ ಅವರು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಎಲ್ಲ ನಮಗೆ ಡಾಕ್ಟರ್ಸನ್ನು ಮತ್ತು ಟೀಮನ್ನು ತಂದಿದ್ದಾರೆ. ಹಾಗಾಗಿ ಇದರಿಂದ ಸಾಕಷ್ಟು ಮಕ್ಕಳಿಗೆ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಮತ್ತು ಇದನ್ನು ಉಪಯೋಗ ಪಡ್ಕೊಳ್ಬೇಕು ಅಂತಲೂ ಕೂಡ ನಾನು ನಮ್ಮ ಮಕ್ಕಳಲ್ಲಿ ವಿನಂತಿಸ್ಕೊಳ್ತೇನೆ. ನಾವು ನಾನು ನಮ್ಮ ರೋಟರಿ ಸೆಂಟ್ರಲ್ ಹೊಸಕೋಟೆಯಿಂದ ನಮ್ಮ ಹಿರಿಯರೆಲ್ಲ ಇದನ್ನು ಭಾಳಷ್ಟು ಚೆನ್ನಾಗಿ ನಡೆಸ್ಕೊಂಡ್ ಬಂದಿದ್ದಾರೆ. ನನ್ನ ಈ ಸಾಲಿನಲ್ಲಿ ನನ್ನ ಅಧ್ಯಕ್ಷ ಮಾಡಿದ್ದಾರೆ, ನನಗೂ ಜವಾಬ್ದಾರಿಯನ್ನು ಕ- ಹೆಚ್ಚಿಸಿದ್ದಾರೆ. ಏನು ಅಂತಂದರೆ, ನಾವು ರೋಟರಿ ಸಂಸ್ಥೆಯಿಂದ ಆ, ಒಂದು ಸಣ್ಣ ಪುಟ್ಟ ಕಾರ್ಯಗಳನ್ನು ಮಾಡದೆ ಈ ಹೆಲ್ತ್ ಬಗ್ಗೆನೂ ಕೂಡ ಕಾಳಜಿ ವಹಿಸಬೇಕು ಹೆಚ್ಚಿನ ಪ್ರಮಾಣದಲ್ಲಿ ಅನ್ನೋದು ನಮ್ಮ ಕಾಳಜಿ ಇದೆ. ಹಾಗಾಗಿ ನಾವು ಈ ಶಾಲಾ ಕಾಲೇಜುಗಳಲ್ಲಿ ಹೆಲ್ತ್ ಕ್ಯಾಂಪ್ಸ್ಗೆ ಹೆಚ್ಚು ಒತ್ತು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮಗಳು ಮಾಡ್ಕೊಂಬರ್ತಾ ಇದ್ದೀವಿ.
ನಮ್ಮ ಕಾಲೇಜು ಹೊಸಕೋಟೆಯ ರೋಟರಿ ಮತ್ತು M V J medical college, ಈ ಮೂರು ಸಂಸ್ಥೆಗಳ ಸಹಯೋಗದಲ್ಲಿ ಇವತ್ತು ಒಂದು ಮೆಗಾ ಹೆಲ್ತ್ ಕ್ಯಾಂಪನ್ನು ನಾವು ನಡೆಸ್ತಾ ಇದ್ದೀವಿ. ಹಾಗೆಯೇ ಇವತ್ತು ಬ್ಲಡ್ ಡೊನೇಷನ್ ಕ್ಯಾಂಪು ಜೊತೆಗೆ ಹೆಲ್ತ್ ಚೆಕಪ್ ಪ್ರೋಗ್ರಾಮ್ಸು, ಬೇರೆ ಬೇರೆ ರೀತಿಯ health checkup programs, blood grouping to the students, ಈ ಎಲ್ಲ ಈವೆಂಟ್ಗಳನ್ನು ಒಳಗೊಂಡು ಒಂದು ಮೆಗಾ ಹೆಲ್ತ್ ಕ್ಯಾಂಪನ್ನು ನಾವು ನಡೆಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ಸಿ ಡಿ ಸಿ ಸದಸ್ಯರು, ಇಲ್ಲಿನ ಸ್ಥಳೀಯ ರೊಟೇರಿಯನ್ಸ್, ಬೇರೆ ಬೇರೆ ರೊಟೇರಿಯನ್ಸು ಮತ್ತು ಎಮ್ ವಿ ಜೆ ಕಾಲೇಜಿನ ಆ, ಬೇರೆ ಬೇರೆ ಅಡ್ಮಿನಿಸ್ಟ್ರೇಟರ್ಸ್ ಆ್ಯಂಡ್ ಡಾಕ್ಟರ್ಸ್, ಹೀಗೆ ಮತ್ತು ಡಯಾಬಿಟಿಕ್ಸ್ ಸೆಂಟರ್ನ ಭುವನ್ ಅವರು, ಹೀಗೆ ಹಲವಾರು ಜನ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಯಾರ್ಯಾರು ಈ ಒಂದು ಮೆಗಾ ಈವೆಂಟನ್ನು ಇಲ್ಲಿ ಅರೇಂಜ್ ಮಾಡೋದಕ್ಕೆ, ಈ ಈವೆಂಟನ್ನು ಇಲ್ಲಿ ನಡೆಸೋದಕ್ಕೆ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ, ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಈ ಒಂದು ಹೆಲ್ತ್ ಚೆಕಪ್ ಕ್ಯಾಂಪ್ ಏನಿದೆ, ಇದರಲ್ಲಿ ನಮ್ಮ ರೂರಲ್ ಬ್ಯಾಕ್ಗ್ರೌಂಡಿಂದ ಬರುವಂತಹ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡು ಬೇರೆ ಬೇರೆ ರೀತಿಯ ಚೆಕಪ್ಗಳನ್ನು ಮಾಡಿಸ್ಕೊಂಡು ಅವರು ಇದರ ಪ್ರಯೋಜನವನ್ನು ಪಡಿಬೇಕು. ಹಾಗೆಯೇ ಸಾಕಷ್ಟು ಸಂಖ್ಯೆಯಲ್ಲಿ ನಾವು ಈಗಾಗಲೇ ಒಂದು ಪ್ರೇರೇಪಣೆಯನ್ನು ನಮ್ಮ ಮಕ್ಕಳಿಗೆ ಕ್ಲಾಸ್ ವೈಸ್ ಹೋಗಿ ಕೊಟ್ಟಿದ್ದೀವಿ. ಒಂದು ಕನಿಷ್ಠ ಒಂದು ನೂರು ಯೂನಿಟ್ ಬ್ಲಡ್ ಡೊನೇಷನ್ ಮಾಡುವಂಥ ಒಂದು ಯೋಜನೆ ನಮಗೆ ಇದೆ. ಈಗಾಗಲೇ ಶುರುವಾಗಿದೆ ಬ್ಲಡ್ ಡೊನೇಟಿಂಗ್ ಕಾರ್ಯ. ಸಾಕಷ್ಟು ಮಂದಿ ಈಗಾಗಲೇ ಬ್ಲಡ್ ಡೊನೇಷನನ್ನು ಕೊಟ್ಟಿದ್ದಾರೆ ಕೂಡ. ಈ ಇವೆಂಟ್ ಮಧ್ಯಾಹ್ನದವರೆಗೆ ನಡೆಯುತ್ತೆ. ಎಲ್ರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆ, ಶುಭ ಕೋರ್ತೇನೆ ಮತ್ತು ಸ್ವಾಗತಿಸ್ತೇನೆ ಹಾಗೂ ಕೆಲಸ ಮಾಡಿರುವ ಎಲ್ರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ.
ಶುಭ ಡಿ ವೈ ಎಸ್ ಪಿ ಸಾಹೇಬರು, ಡಿ ವೈ ಎಸ್ ಪಿ ಸಾಹೇಬ್.
Thank you.
ನಿಜವಾಗಿ ಹೇಳ್ಬೇಕಂದ್ರೆ ಈಗ ನಾವು ಸಾಕಷ್ಟು ಇಲಾಖೆಯಲ್ಲಿ ಆಕ್ಸಿಡೆಂಟ್ಗಳು ನೋಡ್ತಾ ಇರ್ತೀವಿ. ಸಾಕಷ್ಟು ಆಕ್ಸಿಡೆಂಟ್ಗಳು ಬಹಳ ಹೋಗ್ತದೆ, ರಕ್ತಗೋಸ್ಕರ ಒದ್ದಾಡ್ತಾ ಇರ್ತಾರೆ ಇವತ್ತು. ಆದ್ರೆ ಇವತ್ತು ಈ ಒಂದು ರಕ್ತದಾನ ಶಿಬಿರ ಅದೇ, ಈ ರಕ್ತದಾನ ಅಂತಕ್ಕಂಥದ್ದು ಎಲ್ಲ ದಾನಗಳಲ್ಲಿ ಮಹಾದಾನ ಅಂತಂದ್ರೆ ನಮ್ಮ ರಕ್ತದಾನನೇ. ಆಕ್ಚುಲಿ ಅದು ಅನುಭವಿಸೋದು ಗೊತ್ತದು. ಈ ಆಪರೇಷನ್ ಸಂದರ್ಭದಲ್ಲಿ, ಕಾಯಿಲೆಗಳಾದಾಗ ಆಪರೇಷನ್ ಮಾಡೋ ಸಂದರ್ಭದಲ್ಲಿ ಎಷ್ಟು ಅವಶ್ಯಕತೆ ಇದೆ ಅಂತ ಹೇಳಿ ಎಷ್ಟೋ ಜನಕ್ಕೆ ಅದು ಅನುಭವಿಸೋದು ಮಾತ್ರ ಗೊತ್ತು. ಬಟ್ ರಕ್ತ ಕೊಡೋರಿಗೆ ಆ- ಅದಕ್ಕೆ ಆ ಯಾರು ಅನುಭವಿಸಿರ್ತಾರೆ ಅದನ್ನ ಅವರು ಬಹಳ ಒಳ್ಳೆ ಮನಸ್ಸಿಂದ ಇಮಿಡಿಯೇಟ್ಲಿ ಕೊಟ್ಬಿಡ್ತಾರೆ. ಆದ್ರೆ ಕೆಲವರಿಗೆ ಅದು ಭಾವನೆ ಇರೋದಿಲ್ಲ. ಇದ್ರ ಬಗ್ಗೆ ಹೆಚ್ಚು ವಿದ್ಯಾರ್ಥಿಗಳಲ್ಲಿ ಒಂದು ಒಳ್ಳೆ ಭಾವನೆ ಜಾಗೃತಿ ಮೂಡಿಸ್ಬೇಕು. ಎಲ್ಲರೂ ಮುಂದೆ ಬಂದು ಈ ಒಂದು ನಮ್ಮ ಪ್ರಾಣ ಉಳಿಸ್ಕೊಳ್ಳೋಕೆ, ಪ್ರಾಣ ಉಳಿಯೋಕ್ಕೋಸ್ಕರ ಸಾಕಷ್ಟು ನಾನು ಒಂದು ಒಂದು ಏಳೆಂಟು ಸಾರಿ ರಕ್ತದಾನ ಕೊಟ್ಟಿದ್ದೀನಿ. ನಾನು ಬಹಳ ಒಂದು ಏಳೆಂಟಲ್ಲ, ಒಂದು ಹದಿನೈದು ಸಾರಿಗೆ ಕೊಟ್ಟಿದ್ದೀನಿ ನಾನು ರಕ್ತದಾನ. ಪ್ರತಿ ವರ್ಷ ಕೊಡ್ತಾ ಇದ್ದೆ. ಒಂದು ಲಾಸ್ಟ್ ಒಂದು ಟೆನ್ ಇಯರ್ಸ್ ಇಂದ, ಸೆವೆನ್ ಇಯರ್ಸ್ ಇಂದ ಕೊಡ್ತಾ ಇಲ್ಲ. ರೀಸನ್ ಬೇರೆ ಇದೆ, ನಾನು ಲಕ್ಷ್ಮಣ್ ಸರ್ ಗೊತ್ತು, ಕೊಡ್ತಾ ಇಲ್ಲ ನಾನು. ಆ, ಇರಪ್ಪ, ಹದಿನೈದು ಬಾರಿ ಕೊಟ್ಟಿದ್ದೀನಿ ನಾನು. ನಾನು ನಮ್ಮ ಹುಡುಗರಿಗೆಲ್ಲ, ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಕೊಡ್ತಾ ಇರ್ಲಿಲ್ಲ. ನಾವೆಲ್ಲ ಜೇಡಿಸಿ ಕೊಡಿಸ್ತಾ ಇದ್ವಿ. ಏಯ್ ಕೊಡು, ಕೊಡಿ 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 ಅಂತ ಹೇಳಿ ಕೊಡಿಸಿ ಒಂದು ಆಪಲ್ ಎಲ್ಲ ಕೊಡೋರು. ನಮ್ಮ ಕಾಲೇಜಿನಲ್ಲಿ, ರೂರಲ್ ಕಾಲೇಜ್ ಕನಕಪುರ ನಂದು ಸ್ಟಡಿ ಡಿಗ್ರಿ ಮಾಡೋದು. ಅಲ್ಲೆಲ್ಲ ಬಹಳ ನಮ್ಮ ಎಲ್ಲಾ ಕಾಲೇಜು ವಿದ್ಯಾರ್ಥಿಗಳು ಸಹ ಕೊಡ್ತಾ ಇದ್ವಿ. ಬಹಳ ನಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾ ಇದ್ರು. ನೀವು ನಿಮ್ಗೆ ರಕ್ತದಾನವನ್ನು ಮಾಡಿ ಮಹಾದಾನ ಅದು. ಸಾಕಷ್ಟು ಕಾಲ ನೀವು ಹೇಳ್ದಲ್ಲ ಈಗಾಗಲೇ, ಸಾಕಷ್ಟು ಡೆತ್ಗಳಾದಾಗ ಅಥವಾ ಸಾರಿ ಆಕ್ಸಿಡೆಂಟ್ಗಳಾದಾಗ ಸಾಕಷ್ಟು ರಕ್ತ ಹೋಗ್ತದೆ. ಆ ಸಂದರ್ಭಗಳಲ್ಲಿ ಪಾಪ ಈಗ ನೋಡಿದ್ವಿ ಹಾಸ್ಪಿಟಲ್ಗಳಲ್ಲಿ. ನೀವು ಇನ್ನೊಂದು ಹಾಸ್ಪಿಟಲ್ಗಳಲ್ಲಿ ನೀವು ರಕ್ತ ಕೊಡಿ, ನೀವು ಇದನ್ನ ತಗೊಂಡೋಗಿ ಅಂತ ಹೇಳಿ ಆ ತರ ಒಂದೆಲ್ಲ ಕಂಡೀಷನ್ ಹಾಕ್ಬಿಡ್ತಾರೆ. ಈಗ ಆ ತರ ಅವಕಾಶ ಇಲ್ಲ, ಬಂದವ್ರಿಗೆ ಕೊಡ್ಲೇಬೇಕು ಅಂತ ಕಾನೂನು ಅದರಲ್ಲಿ ಅವಕಾಶ ಇದೆ. ಸೊ ನೀವೆಲ್ಲ ಈ ಒಂದು ಶಿಬಿರದಲ್ಲಿ ಒಂದು ಭಾಗವಹಿಸಿರ್ತಕ್ಕಂಥದ್ದು ನಿಜವಾಗ್ಲೂ ನಮಗೆ ಖುಷಿ ಆಗುತ್ತದೆ. ಈ ಒಂದು ನೀವೆಲ್ಲ ಈ ಒಂದು ಸ- ಶಿಬಿರದಲ್ಲಿ ಭಾಗಿಯಾಗಿ ಅನೇಕ ವ್ಯಕ್ತಿಗಳ ಒಂದು ಜೀವಕ್ಕೆ ತಾವೆಲ್ಲ ಒಂದು ಸಂಜೀವಿನಿ ತರ ಕೆಲಸ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕ- ಹೇಳ್ತಾ ನನ್ನನ್ನ.
ರೋಟರಿ ಅನ್ನಂಥದ್ದು ಒಂದು ಸಮಾಜ ಸೇವೆಯ ಮುಂದುವರೆದ ಭಾಗ ಅಷ್ಟೇ. ರೋಟರಿ ಅಂದ ಮಾತ್ರಕ್ಕೆ ಬೇರೆ ಏನೂ ಅಲ್ಲ. ರೋಟರಿ ಸೋಷಿಯಲ್ ಸರ್ವಿಸ್ ಆಕ್ಟಿವಿಟೀಸ್ ಅನ್ನ ಮಾಡ್ತಾ ಹೋಗ್ತಾ ಇರುತ್ತೆ ಅಷ್ಟೇ. ಬೇರೆ ಎಲ್ಲವೂ ಕೂಡ ಆ, ಈ ರಾಜಕೀಯ ಯಾವ ರೀತಿ ಮುಂದುವರೆದ ಭಾಗವಾಗಿ ಬೆಳೀತದೋ ಅದೇ ರೀತಿ ಕೂಡ ನಮ್ಮ ರೋಟರಿ ಸಂಸ್ಥೆ ಕೂಡ ಒಂದು ಸಮಾಜ ಸೇವೆಯಲ್ಲಿ ಸುಮಾರು ನೂರ ಮೂವತ್ತು ದೇಶಗಳಲ್ಲಿ ಸೋಷಿಯಲ್ ಸರ್ವಿಸ್ ಆಕ್ಟಿವಿಟೀಸ್ ಅನ್ನ ಮಾಡ್ತಾ ಬರ್ತಾ ಇರ್ತದೆ. ನಾನು ಅಧ್ಯಕ್ಷರಾಗಿದ್ದಾಗ ಹಾಗೂ ನಮ್ಮ ಸುರೇಶ್ ಅವರು ಕಾರ್ಯದರ್ಶಿ ಆಗಿದ್ದಾಗ ಒಂದು ರಕ್ತದಾನ ಶಿಬಿರ ಹಾಗೂ ಕಣ್ಣಿನ ತಪಾಸಣೆಯನ್ನ ಮಾಡಿಸಿದ್ವಿ, ಸರ್ಜರಿಗಳನ್ನ ಮಾಡಿಸಿದ್ವಿ. ಹಂಗಾಗಿ ನಾವು ಪಬ್ಲಿಕ್ ಇಂದ ನೂರ ಎಂಬತ್ತು ಯೂನಿಟ್ ಅನ್ನ ಕಲೆಕ್ಟ್ ಮಾಡಿ ಸುಮಾರು ನೂರ ಐವತ್ತು ಸರ್ಜರಿಗಳನ್ನ ಮಾಡಿ ನಾನೂರಿಂದ ಐನೂರು ಕಣ್ಣಿನ ಗ್ಲಾಸ್ಗಳನ್ನ ಕೊಟ್ಟಿದ್ವಿ ಈ ನಮ್ಮ ರೋಟರಿ ಸಂಸ್ಥೆಯಿಂದ.
ಅದಲ್ಲದೆ ನಮ್ಮ ಈ ರೋಟರಿ ನಮ್ಮ ಇದೇ ಕಾಲೇಜಿನಲ್ಲಿ ಕೂಡ ಸುಮಾರು ಐನೂರಿಂದ ಸಾವಿರ ಗಿಡಗಳನ್ನು ಕೂಡ ನೆಟ್ಟಿದ್ದೀವಿ. ಒಂದು ಸಭಾಂಗಣದಲ್ಲಿ ಒಂದು ಕಂಪ್ಯೂಟರ್ ಟೇಬಲ್ಗಳನ್ನು ಕೂಡ ಎಲ್ ಜಿ ಫೌಂಡೇಶನ್ ಹಾಗೂ ರೋಟರಿ ಸಂಸ್ಥೆಯಿಂದ ನಮ್ಮ ಕಂಪ್ಯೂಟರ್ ಟೇಬಲ್ ಕೂಡ ವಿತರಣೆ ಮಾಡಿದ್ದಾರೆ. ನಾವು ಒಂದು ಶಾಲೆನ ದತ್ತಕ್ಕೆ ತಗೊಂಡಿದ್ದೀವಿ. ಆ ಶಾಲೆಯಲ್ಲೂ ಕೂಡ ಅನೇಕ ನೂರಾರು ಡೆಸ್ಕ್ಗಳನ್ನ ಕೊಟ್ಟಿದ್ದೀವಿ, ನೂರಾರು ಸೈಕಲ್ಗಳನ್ನ ಅಂಗವಿಕಲರಿಗೆ ಸೈಕಲ್ಗಳನ್ನ ವಿತರಣೆ ಮಾಡಿದ್ದೀವಿ. ಅದಲ್ಲದೆ ಎಲ್ಲ ಶಾಲೆಯ ಮಕ್ಕಳಿಗೆ ಸಮವಸ್ತ್ರಗಳನ್ನ ಕೊಟ್ಟಿದ್ದೀವಿ, ಎಲ್ಲ ಶಾಲೆಗಳಲ್ಲಿ ಶೂ ವ್ಯವಸ್ಥೆ ಮಾಡಿದ್ದೀವಿ, ಎಲ್ಲ ಬ್ಯಾಗ್ಗಳನ್ನ ಕೊಟ್ಟಿದ್ದೀವಿ. ಹೀಗೆ ಅನೇಕ ಕೆಲಸಗಳನ್ನ ನಮ್ಮ ರೋಟರಿ ಮಾಡ್ತಾ ಬಂದಿದೆ.
ಮಧುಮೇಹ ದಿನ, ವರ್ಲ್ಡ್ ಡಯಾಬಿಟಿಸ್ ಡೇ. ಇದ್ರ ಜೊತೆಗೆ ನಾವು ಡಯಾಬಿಟಿಸ್ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನು ಮಾಡುತ್ತಿದ್ದೇವೆ. ಈ ಡಯಾಬಿಟಿಸ್ ಅನ್ನೋದು ನಮ್ಮ ದೇಶದಲ್ಲಿ ಬರೋಬ್ಬರಿ ಏನಿಲ್ಲ ಅಂದ್ರೂ ಹತ್ತು ಕೋಟಿ ಜನಕ್ಕಷ್ಟು ಆಲ್ರೆಡಿ ಡಯಾಬಿಟಿಸ್ ಅನ್ನೋದು ಇದೆ. ಇದು ಯಾರು ಚೆಕ್ ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ಅಲ್ಲಿ ಇರೋರು. ಇದು ಬಿಟ್ಟು ಇದರಲ್ಲಿ ಅರ್ಧಕ್ಕರ್ಧ ಜನದಷ್ಟು ಇದು ಜನ ಆ, ಇನ್ನು ಚೆಕ್ಅಪ್ ಮಾಡಿಸ್ದಿರನೇ ತುಂಬಾ ಜನ ಇದ್ದಾರೆ, ಅನ್ಡಯಾಗ್ನೋಸ್ಡ್ ಕೇಸಸ್ ಅಂತ ಹೇಳ್ತೀವಿ. ಇದು ಬಿಟ್ಟು ಮೇಲೆ ಇನ್ನೊಂದು ಹತ್ತು ಕೋಟಿ ಜನ ಅಷ್ಟು ಪ್ರೀ ಡಯಾಬಿಟಿಕ್ ಸ್ಟೇಜ್ ಅಲ್ಲಿ. ಪ್ರೀ ಡಯಾಬಿಟಿಕ್ ಸ್ಟೇಜ್ ಅಂದ್ರೆ ಇನ್ನು ಮುಂದಕ್ಕೆ ಸಕ್ಕರೆ ಕಾಯಿಲೆ ಬರೋವರಂತದ್ದು. ಈಗ ಸಕ್ಕರೆ ಕಾಯಿಲೆ ಯಾವುದೇ ವಯಸ್ಸಲ್ಲಾದ್ರೂ ಬರ್ಬೋದು. ಅದು ಹೆಣ್ಮಕ್ಳಿಗಾಗಿರ್ಬೋದು, ಗಂಡಸರಿಗಿರ್ಬೋದು, ಮಕ್ಕಳಲ್ಲಿ ಇರ್ಬೋದು, ವಯಸ್ಸಾದವ್ರು ಇರ್ಬೋದು. ಈಗ ಡಯಾಬಿಟಿಸ್ ಅನ್ನೋದು ನಮ್ಗೆ ಎರಡ್ ತರದ್ ಬರುತ್ತೆ. ಒಂದು ಟೈಪ್ ಒನ್ ಡಯಾಬಿಟಿಸ್ ಇರ್ಬೋದು ಅಥವಾ ಟೈಪ್ ಟು ಡಯಾಬಿಟಿಸ್. ನಮ್ಮ ತುಂಬಾ ಜನಕ್ಕೆ ಇರೋದು ಟೈಪ್ ಟು ಡಯಾಬಿಟಿಸ್. ಈ ಟೈಪ್ ಒನ್ ಡಯಾಬಿಟಿಸ್ ಬರೋದು ಯೂಶಲಿ ಮಕ್ಕಳಲ್ಲಿ ಅಥವಾ ಮೂವತ್ತು ವರ್ಷದಿಂದ ಕಡಿಮೆ ಇದ್ದವರಲ್ಲಿ. ಈಗ ಡಯಾಬಿಟಿಸ್ ಅನ್ನೋದು ಏನ್ ಏನಕ್ಕೆ ಬರ್ಬೋದು ಅಂದ್ರೆ, ನಮ್ಗೆ ಈಗ ದೇಹದಲ್ಲಿ ಇನ್ಸುಲಿನ್ ಅನ್ನೋದು ಒಂದು ಉತ್ಪತ್ತಿ ಆಗುತ್ತೆ. ಇನ್ಸುಲಿನ್ ಅನ್ನೋದು ಒಂದು ಹಾರ್ಮೋನ್. ಈ ಹಾರ್ಮೋನ್ ಏನ್ ಮಾಡುತ್ತೆ ಅಂದ್ರೆ, ನಮ್ಗೆ ನಾವೇನೇ ಊಟ ತಿಂದಾಗ ಯಾವುದೇ ಊಟದಲ್ಲಾದ್ರೂ ಸಕ್ಕರೆ ಅಂಶ ಬಂದೇ ಬರುತ್ತೆ. ಈ ಸಕ್ಕರೆ ಅಂಶದಿಂದ ಏನಾಗುತ್ತೆ, ನಮ್ಗೆ ಏನೋ ಒಂದು ಕೆಲಸ ಮಾಡ್ಬೇಕಂದ್ರೆ ಶಕ್ತಿ ಬೇಕು. ಈ ಶಕ್ತಿ ಬರೋದು ನಮ್ಮ ತಿಂದಿರೋಂಥ ಊಟದಿಂದ ಎನರ್ಜಿ ಪ್ರೊಡ್ಯೂಸ್ ಆಗುತ್ತೆ. ಈಗ ರಕ್ತದಲ್ಲಿರುವಂತ ಸಕ್ಕರೆ ಅಂಶ ತಾನಾಗ್ ತಾನೇ ಎಲ್ಲ ಅಂಗಕ್ಕೂ ಹೋಗೋದಿಲ್ಲ. ಈಗ ಇನ್ಸುಲಿನ್ ಅನ್ನೋದು ಏನ್ ಬರುತ್ತೆ, ಇನ್ಸುಲಿನ್ ಎಲ್ಲ ಅಂಗಕ್ಕೂ ಹೋಗಿ ಸಕ್ಕರೆ ಅಂಶನ ಕೊಡುತ್ತೆ. ಈಗ ಮೇನ್ ಶುಗರ್ ಬಂದ ತಕ್ಷಣ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ, ಫಸ್ಟ್ ಅನ್ನ ಬಿಡೋದು, ಮತ್ತೆ ಸಕ್ಕರೆ ತಿನ್ನೋದು ಬಿಡೋದು, ಮತ್ತೆ ಸ್ವೀಟ್ ತಿನ್ನೋದು. ಬರೀ ಇದೊಂದನ್ನು ಮಾತ್ರ ನಾವು ಅವಾಯ್ಡ್ ಮಾಡಿದ್ರೆ ಸಕ್ಕರೆ ಕಾಯಿಲೆ ಕಂಟ್ರೋಲ್ ಬರೋದಿಲ್ಲ. ನಾವಾಗ ಏನೇ ಊಟ ತಿಂದ್ರು ಅದರಲ್ಲಿ ಸಕ್ಕರೆ ಅಂಶ ಅನ್ನೋದು ಬಂದೇ ಬರುತ್ತೆ. ಸಕ್ಕರೆ ಅಂಶ ನಥಿಂಗ್ ಬಟ್ ಕಾರ್ಬೋಹೈಡ್ರೇಟ್. ಈ ಕಾರ್ಬೋಹೈಡ್ರೇಟ್ ಮೇನ್ ಆಗಿ ನಮ್ಗೆ ನಾವು ಯಾವುದೇ ಧಾನ್ಯ, ದವಸ ಧಾನ್ಯಗಳು ಯೂಸ್ ಮಾಡ್ತೀವಿ, ಎಲ್ಲದರಲ್ಲೂ ಸಕ್ಕರೆ ಅನ್ನೋದು ಬಂದೇ ಬರುತ್ತೆ. ಬರೀ ಅನ್ನ ಮಾತ್ರ ಅಂತಲ್ಲ, ನಾವು ತಿನ್ನುವಂತ ಮುದ್ದೆ, ಈಗ ಹಳ್ಳಿ ಕಡೆ ಇರ್ಬೋದು, ಎಲ್ಲೇ ಇರ್ಬೋದು, ಒಬ್ಬೊಬ್ಬರು ಮುದ್ದೆ ತಿನ್ನೋದು ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು ಅರ್ಧ ಕೆಜಿ ಅಷ್ಟು ಮುದ್ದೆ ಬರುತ್ತೆ. ನಿಮ್ಗೆ ಅರ್ಧ ಕೆಜಿ ಅಷ್ಟು ಮುದ್ದೆ ತಿಂದಾಗ ಅದ್ರಲ್ಲಿ ಏನಿಲ್ಲ ಅಂದ್ರೂ ಒಂದು ಐದರಿಂದ ಆರು ಕಪ್ ಅಷ್ಟು ಏನ್ ಅನ್ನ ತಿಂತೀರೋ ಅದು ಸಮವಾಗಿ ನಿಮ್ಗೆ ಸಕ್ಕರೆ ಅಂಶ ಬರುತ್ತೆ. ಸೊ ಮೇನ್ ನಾವು ಶುಗರ್ನ ಕಂಟ್ರೋಲ್ ಮಾಡಕ್ಕಾಗೋದು ನಾವು ತಿನ್ನುವಂತ ಊಟದಿಂದ. ನಾವೇನು ಊಟ ತಿಂತೀವಿ ಅದರಲ್ಲಿ ನಾವು ಶೇಕಡ ಐವತ್ ಪರ್ಸೆಂಟ್ ಐವತ್ ಪರ್ಸೆಂಟ್ ಅಷ್ಟು ಸಕ್ಕರೆ ನಾವು ಕಂಟ್ರೋಲ್ ಮಾಡ್ಬೋದು. ಇನ್ ಮಿಕ್ಕಿರೋ ಇಪ್ಪತ್ತು ಪರ್ಸೆಂಟ್ ಅಷ್ಟು ನಾವು ಮಾಡುವಂತ ವ್ಯಾಯಾಮದಿಂದ ಬರುತ್ತೆ. ಮತ್ತೆ ಓನ್ಲಿ ತರ್ಟಿ ಪರ್ಸೆಂಟ್ ಮಾತ್ರ ಡಾಕ್ಟರ್ ಕೊಡುವಂತ ಮೆಡಿಕೇಶನ್ಸ್ ಇಂದ ಬರುತ್ತೆ. ಸೊ ಇಲ್ಲಿಗೆ ನಾವು ಎಪ್ಪತ್ ಪರ್ಸೆಂಟ್ ಅಷ್ಟು ಶುಗರು ನಾವು ದಿನಚರಿ ಏನ್ ಮಾಡ್ತೀವಿ ಅದರಿಂದನೇ ನಮ್ಗೆ ಕಂಟ್ರೋಲ್ ಬರುತ್ತೆ. ಇದು ನಿಮ್ಮ ಮನೇಲಿ ತುಂಬಾ ಜನಕ್ಕೆ ತಂದೆ ತಾಯಿಗಳಿಗೆ ಸಕ್ಕರೆ ಕಾಯಿಲೆ ಇರ್ಬೋದು.
ಬಟ್ ಅದು ತುಂಬಾ ಕಂಟ್ರೋಲ್ ಮಾಡೋದು ತುಂಬಾ ಸುಲಭ. ಅದು ನೀವು ಯಾವ ತರ ಕಂಟ್ರೋಲ್ ಮಾಡ್ಬೇಕಂತ ನಿಮ್ಗೆ ಗೊತ್ತಾಗ್ಬೇಕಷ್ಟೇ. ಇದು ನೆಗಡಿ, ಕೆಮ್ಮು, ಜ್ವರ ತರ ಕಾಯಿಲೆ ಎಲ್ಲ ನಿಮ್ಗೆ ಜೀವನ ಪರ್ಯಂತ ಇರುತ್ತೆ. ಸೊ ಅದನ್ನ ನೀವು ಯಾವ ತರ ಕಂಟ್ರೋಲ್ ಮಾಡ್ಬೇಕಂತ ಗೊತ್ತಾದಾಗ್ಲೇ ನೀವು ನಿಮ್ಮ ಶುಗರ್ ನ ಕಂಟ್ರೋಲ್ ಮಾಡಕ್ ಸಾಧ್ಯ ಆಗೋದು. ಇಲ್ಲ ಅಂದ್ರೆ ಸುಮ್ನೆ ಮಾತ್ರೆ ತಿನ್ಕೊಂಡು, ಮುದ್ದೆ ತಿನ್ಕೊಂಡು, ಇದು ತಿನ್ಕೊಂಡಿದ್ದಾಗ ನಿಮ್ಗೆ ಸಕ್ಕರೆ ಕಾಯಿಲೆ ಅನ್ನೋದು ಕಂಟ್ರೋಲ್ ಬರಕ್ ಸಾಧ್ಯನೇ ಇಲ್ಲ. ಸೊ ಲೈಫ್ ಸ್ಟೈಲ್ ಚೇಂಜಸ್ ಮತ್ತೆ ಒಂದು ಅವೇರ್ನೆಸ್ ಅನ್ನು ಇದು ಮಾಡೋದ್ರಿಂದ ನಮ್ಗೆ ಸಕ್ಕರೆ ಕಾಯಿಲೆ ತುಂಬಾ ಕಂಟ್ರೋಲ್ ಬರುತ್ತೆ.
ಪ್ರಮುಖವಾಗಿ ಯುವ ಜನತೆಯ ಆರೋಗ್ಯ ತಪಾಸಣೆಯಿಂದ ಸಮಾಜಕ್ಕೆ ಅತಿ ಉತ್ತಮವಾದ ಕಾರ್ಯಕ್ರಮ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಮ್ಮ ಆಡಳಿತ ಮಂಡಳಿಗಳು ಮಂಡಳಿಯವರು ನಮ್ಮ ಸಿಇಒ ಡಾಕ್ಟರ್ ಧರಣಿ ಮೇಡಮ್ನವರು ಅವರು ಬರಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಮತ್ತು ಪೂರ್ವ ನಿಗದಿತ ಕಾರ್ಯಕ್ರಮದ ಕಾರ್ಯದಿಂದಾಗಿ ಅವರು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. M B J medical college ವತಿಯಿಂದ ಇ ಎನ್ ಟಿ ಆಗಲಿ, ಡರ್ಮಟಾಲಜಿ ಆಗಲಿ, ಆರ್ಥೋಪೆಡಿಕ್ಸ್ ಮತ್ತು ಕಣ್ಣಿನ ತಪಾಸಣೆ, ಇದರ ಜೊತೆಗೆ ಬ್ಲಡ್ ಗ್ರೂಪ್ ಟೆಸ್ಟಿಂಗ್ ಹಾಗೂ ಹಿಮೋಗ್ಲೋಬಿನ್ ಟೆಸ್ಟ್ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿದ್ದಾರೆ. ಜೊತೆಗೆ ಇ ಸಿ ಜಿ ಟೆಸ್ಟ್ ಕೂಡ ಮಾಡ್ತಿದ್ದಾರೆ. ಉದ್ದೇಶ ಇಷ್ಟೇ, ಸದೃಢವಾದಂತಹ ಸಮಾಜ ನಿರ್ಮಾಣಕ್ಕಾಗಿ ಸದೃಢವಾದಂತಹ ಮತ್ತು ಸಶಕ್ತವಾದಂತಹ ಯುವಜನತೆ ಅತ್ಯವಶ್ಯಕ. ಇನ್ನು ಮುಂದಿನ ಕಟ್ಟುವಂತವರು, ಬೆಳೆಸುವಂತವರು, ಸದೃಢವಾಗಿ ನಡೆಸತಕ್ಕಂಥವ್ರು ತಾವು ಯುವಜನತೆ ಹಾಗೂ ತಮಗೆ ಶಿಕ್ಷಣವನ್ನ, ಪ್ರೇರಣೆಯನ್ನ, ಮಾರ್ಗದರ್ಶನವನ್ನ ಆರೋಗ್ಯದ ವಿಷಯವಾಗಿ ಹಾಗೂ ಮತ್ತಿತರ ಬೆಳವಣಿಗೆಯ ವಿಷಯವಾಗಿ ಹೇಳ್ತಕ್ಕಂಥವರು ನಮ್ಮ ಅಧ್ಯಾಪಕ ಮತ್ತು ಉಪನ್ಯಾಸಕ ವೃಂದದವರು. ಈ ಎಲ್ಲರ ಆರೋಗ್ಯ ತಪಾಸಣೆ ನಮ್ಮ ಹೊಣೆ.
ಕಾಲೇಜ್ ಲೆಕ್ಚರರ್ಸ್, ಪ್ರಿನ್ಸಿಪಲ್ಸ್ ಎಲ್ಲರ ಹೆಸರು ಆಗ್ಬೋದು. ನನ್ನ ವಿಶೇಷವಾಗಿ ನನ್ನ ರೋಟರಿ ಸಂಸ್ಥೆ ಅಧ್ಯಕ್ಷರಾದ ಸುಬ್ರಹ್ಮಣ್ಯವರಾಗ್ಬೋದು, ಬಚ್ಚಣ್ಣ ಆಗ್ಬೋದು, ರಾಜಣ್ಣ ಆಗ್ಬೋದು, ಸತೀಶ್ ಆಗ್ಬೋದು, ಬಚ್ಚಣ್ಣ ಮತ್ತೆ ನಟರಾಜ್ ಅವರು, ಆರ್ ಟಿ ಸಿ ಗೋವಿಂದರಾಜ್ ಅವರು, ವಿಶೇಷವಾಗಿ ಲಕ್ಷ್ಮಣ್ ಗೌಡರು ಬಿಡಬೇಡಿ. ಅವರು ದಾನವಾಗಿ ಕೊಡುವಂಥದ್ದಕ್ಕೆ ಯಾವುದಕ್ಕೂ ಇಲ್ಲ ಅಂತಿಲ್ಲ. ನಾವು ಕುತ್ಕೊಂಡು ಮಾತಾಡಿದಾಗ ಏ ಟಿ ಸಾರಿ ನಾವು ಹೈ ಚೆಕಪ್ಗೆ ಸ್ಪೆಕ್ಸ್ ಬೇಕು ಅಂತ ಸುರೇಶ್ ಅವರು ಕೇಳಿದಾಗ ನಾವು ಯಾರು ಮಾಡಬೇಕು ಏನು ಅಂತ ಹೇಳಿದ್ರು. ನಾವು ನಾವು ಅವ್ರಿಗೆ ಕೇಳಿದ್ವಿ, ನಾವು ಚೆಕಪ್ ಮಾಡ್ತೀವಿ, ಇದು ಕೊಡೋದಿಲ್ಲ ಅಂತ ಹೇಳಿದ್ರು, ಸ್ಪೆಕ್ಸ್ ಕೊಡೋಲ್ಲ ಅಂತ. ತಕ್ಷಣ ಸುರೇಶ್ ಅವ್ರಿಗೆ ಹೇಳಿದೆ, ಲಕ್ಷ್ಮಣ್ ಗೌಡರು ಮಾತಾಡಿ, ಏ ಎಷ್ಟು ಹಾಕ್ಬೋದಪ್ಪ, ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಅಂತ ಹೇಳಿ ಇದಕ್ಕೆಲ್ಲ ಸಹಕರಿಸಿದಂತ ಎಲ್ಲ ನೀವು, ನಾನು ಕೇಳ್ಕೊಳೋದಿಷ್ಟೇ, ನಿಮ್ಮ ತಂದೆ ತಾಯಿಯನ್ನು ದೂರ ಮಾಡಬೇಡಿ. ನೀವು ದೂರ ಮಾಡಿದ್ರೆ ನಿಮ್ಮ ತ ನಿಮ್ಮ ಮಕ್ಕಳು ದೂರ ಮಾಡ್ತಾರೆ. ನಾನು ಏನು ಹೇಳ್ತೀನಿ, ದಯವಿಟ್ಟು ಡ್ರಗ್ಸ್ಗೆ ಯಾರು ಅಡಿಕ್ಟ್ ಆಗಬೇಡಿ. ಎಲ್ಲರೂ ಲವ್ ಮಾಡಿ, ಆದರೆ ಪ್ರೀತಿ ಮಾಡಿ ಓಡೋಗ್ಬೇಡಿ. ನಿಮ್ಮ ತಂದೆ ತಾಯಿ ನೋವು ಲೈಫ್ ಲಾಂಗ್ ಸಫರ್ ಪಡಬೇಕು. Life long suffer for mother and father. ಎಲ್ಲೂ ನೆಂಟರಿಷ್ಟ ಹತ್ರ ಹೋಗಂಗಿಲ್ಲ, ತಲೆ ಬಗ್ಸ್ಬೇಕು. ನಿನ್ನ ಮಗಳು ಹಿಂಗ್ ಮಾಡು, ನಿನ್ನ ಮಗ ಹಿಂಗ್ ಮಾಡು. ನಾವೇನೋ ಕಂಡ್ರು ಹುಡುಗರು ಓಡೋಗ್ಬಿಡ್ತೀವಿ, ಹುಡುಗಿರು ಹುಷಾರಾಗಿರ್ಬೇಕು.